Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಶುಕ್ರವಾರ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಸ್ಪೆಷಲ್ ಅಂದರೆ ಸ್ಪೆಷಲ್. ಸೊ ಇವತ್ತು ನಮ್ಮಮ್ಮನ ಬರ್ತಡೇ. ಸೊ ಇವತ್ತು ಹೇಗಿರುತ್ತೆ ಏನಂತ ಏನೂ ಐಡಿಯಾ ಇಲ್ಲ, ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ ಅಂತ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಇನ್ನೂ ಏನು ಕೆಲಸ ಮಾಡಿಲ್ಲ, ಬರೀ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ ಅಷ್ಟೇ. ಸೊ ಇವಾಗ ಫಸ್ಟು ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಬೇಕು. ಸೊ ಪೂಜೆ ಮಾಡಿಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ. ನಾನು ನಮ್ಮ ಲಕ್ಕಿ ಎಲ್ಲಿ ಕೂತಿದ್ದೀವಿ ಅಂದರೆ ತೋರಿಸ್ತೀನಿ, ಇಟ್ಕೊಂಡು ನಿಮಿಷ. ಯಾವಾಗಲೂ ನಮ್ಮ ಲಕ್ಕಿನ ಕುಂಡಿಸ್ತಾ ಇದ್ನ, ವಾಷಿಂಗ್ ಮಿಷಿನ್ ಮೇಲೆ ಕೂತಿದ್ದೀನಿ. ತಗೋ ಇಟ್ಕೊ ನಿಮಿಷ, ಹಂಗೆ ಇಟ್ಕೋ, ತೋರಿಸು ನಮ್ಮನ್ನ. ನಾನು ಲಕ್ಕಿ ವಾಷಿಂಗ್ ಮಿಷಿನ್ ಮೇಲೆ ಕೂತಿದ್ದೀವಿ ಅಲ್ಲಮ್ಮ. ಇವನ್ಗೊಬ್ಬಂಗೆ ಕುತ್ಕೊಳಕ್ ಬೋರ್ ಆಗುತ್ತೆ ಅಂತ ನಾನು ಕೂತಿದ್ದೀನಿ, ಗೊತ್ತಾ? ಚುಕ್ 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 ಲಕ್ಕಿ ಇಲ್ಲಿ ನೋಡು, ಅವ್ನು ನೋಡ್ತಾವನ, ಇದೇನಿದು ಇವಳು ಬಂದು ಕುತ್ಕೊಬಿಟ್ಟವಳಲ್ಲ ಅಂತ. ಅಯ್ಯೋ ಭಗವಂತ. ಅಯ್ಯ, ಇನ್ಮೇಲೆ ನಾನು ಇಲ್ಲೇ ಕುತ್ಕೊಳ್ಳ, ನಿನ್ ಜೊತೆ ಕಂಪ್ನಿ ಕೊಡ್ಲಾ? ನಿಂಗೆ ಒಬ್ನೇ ಕುತ್ಕೊಳಕ್ ಆಗಲ್ವಾ? ಕುಣಿತಾ ಇರ್ತಾನೆ ಅವನೊಬ್ನೇ ಕುತ್ಕೊಂಡೆ, ಇಳ್ಸು ಇಳ್ಸು ಅಂತ. ಇವಾಗ ನೋಡಿ ನಾನು ಕೂತಿರೋದಕ್ಕೆ ಸುಮ್ಮನೆ ಕೂತವನೆ, ಇವಳು ಬಂದು ಕುತ್ಕೊಬಿಟ್ಲಲ್ಲ ಅಂತ ಅಲ್ಲೇನಾ? ಹ್ಮ್ ಬೆಳಗ್ಗೆನೆ ಕೆಲಸ ಮಾಡಬೇಕು, ಲೇಟ್ ಆಗೋಗ್ಬಿಟ್ರೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟೇ ಬರಲ್ಲ. ಟೈಮ್ ಎಷ್ಟು ಗೊತ್ತಾ? ಒಂಬತ್ತು ಕಾಲಾಯ್ತು. ಕೆಲ್ಸಕ್ಕೆ ಹೋಗಲ್ಲ ನಮ್ಮ ಮನೆಯವ್ರು ಇವತ್ತು, ರಜಾ ಮಜಾ ರಜಾ ಮಜಾ. ಓಕೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸ್ವಲ್ಪ ಕೆಲಸ ಎಲ್ಲ ಮಾಡಿಬಿಟ್ಟು, ಇನ್ನು ನಾಷ್ಟ ಏನೂ ಮಾಡಿಲ್ಲ, ನಾಷ್ಟ ಮಾಡಬೇಕು. ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಮನೇಲಿ ಪೂಜೆ ಎಲ್ಲ ಮಾಡಿ ಇವಾಗ ಸ್ವಲ್ಪ ಹಂಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೇಕು ತಗೊಂಬರ್ಬೇಕು. ಸೊ ಕೇಕ್ ನೋಡಬೇಕು, ಸಿಕ್ಕಿದ್ರೆ ತರಬೇಕು, ಇಲ್ಲಾಂದರೆ ಆರ್ಡರ್ ಕೊಟ್ಬಿಟ್ಟು ಬರಬೇಕು ಸಾಯಂಕಾಲಕ್ಕೆ. ನೋಡೋಣ, ಹೋಗ್ಬಿಟ್ಟು ಬರೋಣ ಬನ್ನಿ. ಈಗ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು ಅಂತ ಹತ್ತುವರೆ ಆಯಿತು, ಇನ್ನೂ ನಾಷ್ಟ ಮಾಡಿಲ್ಲ. ನೋಡೋಣ, ಅಲ್ಲೇ ಎಲ್ಲಾದರೂ ಹೋಟ್ಲಲ್ಲಿ ನಾಷ್ಟ ಮಾಡಬೇಕು. ಸೊ ಬನ್ನಿ ಹೋಗೋಣ. ಬಾ ಬೇಗ, ಟೈಮ್ ಆಯಿತು, ಬಾ, ಟೈಮ್ ಆಯಿತು. ನಾಷ್ಟ ಮಾಡ್ಬೇಕು ತಾನೆ, ಅಲ್ಲಿ ಹೊಟ್ಟೆ ಹಸ್ದೈತ, ಟೈಮ್ ಆದಾಗೆ ಬರೋಣ. ಬಾ, ನಿಮಗೆ ಅಲ್ಲಿ ಹೋಗ್ತಾ ಸಿಗ್ತೀನಿ, ಬನ್ನಿ.
ಏ ಗಾಡಿ ಕೂತ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವಾಗ ಕೇಕ್ ನೋಡೋಣ ಅಂತ ಕೇಕ್ ತಗೊಬರಕ್ಕೆ ಹೋಗ್ತಾ ಇದೀವಿ.
ಏನ್
ಏನೇ ಟ್ರಾಫಿಕ್ ಪೊಲೀಸವ್ರು ನೋಡಿದ್ರು ಫೋಟೋ ತೆಗೆದ್ರ ಇಲ್ವಾ ಗೊತ್ತಿಲ್ಲ. ಹೆಲ್ಮೆಟ್ ಹಾಕ್ತೀರಾ ಹಂಗೆ ತಿರುಗ್ತಾ ಇದೀವಿ. ರೋಡ್ ಮಿಸ್ ಆಯ್ತಾ ನಿಮಗೆ? ಮತ್ತೆ ಯಾಕೆ ಹಿಂಗೆ ಬಂದೆ? ಅಯ್ಯಪ್ಪ, ಟೈಮ್ ಹನ್ನೊಂದುವರೆ ಆಗೋಯ್ತಾ. ಎಲ್ಲೂ ನಾಷ್ಟನೇ ಸಿಕ್ಕಿಲ್ಲ. ಎಷ್ಟು ತಿರುಗಿರೋದು ಗೊತ್ತಾ? ಎಲ್ಲ ಹೋಟ್ಲಲ್ಲೂ ಖಾಲಿ ಖಾಲಿ ಅಂತ ಹೇಳಿದ್ರು. ಎಲ್ಲ ಕ್ಲೋಸ್ ಆಗೋದು ಮೂಮೆಂಟು. ಎಲ್ಲ ಒಂದು ಕಡೆ ಸಿಕ್ತು. ಪಾರ್ಸಲ್ ತೊಗೊಂಡ್ಬಂದು ಇಲ್ಲೇ ತಿನ್ನೋಣ ಅಂದ್ಬಿಟ್ಟು ತಗೊಬಂದು ಕೇಕಿಗೆ ಆರ್ಡ್ರ್ ಕೊಟ್ಟಿದ್ದೀವಿ. ಸಾಯಂಕಾಲ ಹೋಗಿ ಇಸ್ಕೊಬರ್ಬೇಕು, ನಾಲ್ಕು ಗಂಟೆಗೆ ಇಸ್ಕೊಬರ್ಬೇಕು ಹೋಗಿ. ಈ ವಿಡಿಯೋನ ನಾನು ಸಾಯಂಕಾಲ ಕಂಟಿನ್ಯೂ ಮಾಡ್ತೀನಿ ಆಯಿತಾ? ಬಾಯ್. ಇವಾಗ ನಮ್ಮಮ್ಮನ ಮನೆಗೆ ಹೋಗೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ರೆಡಿ ಅದು ರೆಡಿ ಏನಾಗಿಲ್ಲ, ಸುಮ್ಮನೆ ಹಂಗೆ ಹೋಗ್ತಾ ಇದ್ದೀವಿ. ಹಂಗೆ ಅಲ್ಲಿ ನಾಲ್ಕು ಗಂಟೆಗೆ ಹೋಗಿ ಇಸ್ಕೊಂಡು ಬರೋಕ್ಕೆ ಸರಿ ಹೋಗುತ್ತೆ. ಆಯಿತು, ನಮ್ಮ ಲಕ್ಕಿನ ಕಟಾಕಿ ಆಯಿತು, ಕೆಳಗಡೆ ಮನೆ. ಇವಾಗ ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು, ಸೊ ಟೈಮು ಎರಡು ಕಾಲಾಯಿತು ಆಯಿತಾ, ಎರಡು ಕಾಲಾಯಿತು. ನಾಲ್ಕು ಗಂಟೆಗೆ ಹೋಗಿ ಇಸ್ಕೊಬರೋಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅವರು ಮನೇಲೇ ಅವರೇ, ಸರಿ ಅಂದ್ಬಿಟ್ಟು ಮನೆ ಅವ್ರ ಮನೆಗೆ ಹೋಗೋಣ ಅಂತ. ಬೆಳಗ್ಗೆಯಿಂದ ಅವ್ರ ಕೆಲಸ ಕೆಲಸ ಏನೋ ಬ್ಯುಸಿ ಇದ್ದರು. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಓಕೆ, ಬನ್ನಿ. ತಿರ್ಗಾ ನಮ್ಮ ಮನೆಗೆ ಬಂದು, ಯಾಕಂದರೆ ಕೇಕದು ಸ್ಲಿಪ್ಪು ನಮ್ಮ ಮನೇಲೆ ಬಿಟ್ಬಿಟ್ಟು ಹೊಂಟೋಗಿದ್ದೀವಿ. ಕೇಕ್ ಸ್ಲಿಪ್ ಎತ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಕೊಡಲ್ಲ ಅವನಿಗೆ. ಅದಕ್ಕೆ ಮನೆಗೆ ಬಂದ್ವಿ. ಟೈಮ್ ಹೆಂಗಿದ್ರು ಮೂರು ಮುಕ್ಕಾಲು ಆಗೋಯ್ತು. ಕೇಕ್ಗೆ ನಾಲ್ಕು ಗಂಟೆಗೆ ಹೇಳಿದ್ದು ಆಯಿತಾ, ನಾಲ್ಕು ಗಂಟೆಗೆ ಬರ್ತೀವಿ ಅಂತ. ಹಾಗೆ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಹಂಗೆ ಹೋಗ್ಬಿಟ್ಟು ಬರೋಣ ಅಂತ. ಹೋಗೋಷ್ಟ್ರಲ್ಲಿ ಸರಿ ಹೋಗುತ್ತಲ್ಲ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಏನಮ್ಮ ನಿಂದು, ನನ್ನ ಲಕ್ಕಿ ಬಂಗಾರಿ ಕತ್ತೆ ಬೇಡಪ್ಪ. ಅವ್ನಿಗೆ ಆಚೆ ಹೋಗ್ಬಿಟ್ಟು ಬಂದ್ಬಿಟ್ಲು ಸಿರಿ ಅಂದರೆ ಸಿರಿ ನೋಡಿ. ಕೇಕ್ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ವಿ.
ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಆಯ್ತಾ?
ಮನೆಗೆ ಯಾಕೆ ಹೋತೆ? ಕಾಡಿಗೆ ಹೋಗು.
ಕಾಡಿಗೆ ಹೋಗಂತೆ ನಡಿ ನೀನು. ನೋಡಿ ಹೆಂಗ್ ಆಡ್ತಾ ಲೂಸ್ ಥರ. ನಾ ಬೈಬಾರ್ದು, ಯಾವ್ದೋ ರೋಡಿಗೆ ಕರ್ಕೊಬಂದ್ಬಿಟ್ಟ ಮಾತಾಡ್ಕೊಂಡು ಹೋಗಿ ಇವಾಗ ಬಳಸ್ಕೊಂಡು. ನೀನ್ ಹಿಂಗಾಡ್ತಿದ್ಯಾ? ಅದೇ ರೋಡ್ಗೆ ಸುತ್ತಿಸ್ತಾವನೆ. ರೌಂಡ್ ಹೊಡಿಯೋ ಟೈಮ ನಿಂಗೆ? ಇದರಲ್ಲಿ ಮಸಾಜ್ ಮಾಡ್ತಾ ಇದ್ದೀನಿ, ಆದರೆ ಇವನಿಗೆ ನಗು ಬರ್ತೈತೆ.
ಚುಚ್ತಾ ಇದೆಯಾ?
ಹಂಗೆಲ್ಲ ಮಾಡೋದು ಮಸಾಜ್ ಅದು.
ಏ ಚುಚ್ತಾ ಇದೆಯಾ ಪ್ರೇಮ?
ಬಾ ಬಾ,
ಈ ಮಸಾಜ್ ಮಾಡಿಲ್ಲಲ್ಲ, ಅದಕ್ಕೆ ಒಂಥರ ಬಿಳ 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 ಅಂತ ಐತೆ.
ಚುಚ್ಚುತ್ತೆ ತಾನೇ?
ನೀನ್ ಸರಿ ಮಾಡ್ಕೊಂತ ಇಲ್ಲ ಅಲ್ಲಿ.
ಏನು ಹಂಗೆ ಚುಚ್ಚುತ್ತೆ ಅದು?
ಏಯ್ ಬಾಯಿಲ್ಲ ಹಂಗಲ್ಲ, ಬ್ರೈನ್ಗೆ ಮಸಾಜ್ ಮಾಡಿದ್ರೆ ಬ್ರೈನ್ ಒಂಥರ ಇದಾಗುತ್ತೆ ಪ್ರೇಮ.
ಮಾಡ್ತೀಯಾ?
ಬಾ,
ನಾನೇ ಮಾಡಿಸ್ಕೊತೀನಿ. ಸೊ ಆ ಸುಸ್ತೈತೆ.
ನಿಂಗೇನಾಗಲ್ವಾ?
ಆ ಚೆನ್ನಾಗೈತೆ, ಕಚ್ಕೊಂಡೈತೆ. ಏ ಚುಚ್ತೈತೆ ಕಣೋ. ನೀ ಚಿಕ್ಕ ಮಾಡ್ತಾ ಇದೆಯಾ ಕೂದಲೆಲ್ಲ ನೀನು ನನಗೆ. ಹಾಂ ಹಂಗೆ ಮಾಡಿ.
ಏಯ್
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹಾ.
ಹಲೋ,
ಕೇಕ್ ಎಲ್ಲ ಕಟ್ ಮಾಡಿ ಮುಗೀತು.
ఇంట్లో ఉండారు.
ಇವಾಗ ಊಟಕ್ಕೆ ಹೋಗೋಣ ಅಂತ.
ನಾನು వచ్చే టైంకి మీరు బ- బయటికి పోయిండారా అందుకే.
ಸೊ ಟೈಮ್ ಬಂದು ಏಳು ಗಂಟೆ ಆಯಿತು. ಇವಾಗ ಆಚೆ ಬೇರೆ ಮಳೆ ಬರ್ತೈತೆ. ಇವಾಗ ಹೋಗಬೇಕು, ನೋಡೋಣ.
సరే, రేపు వస్తాను.
ಒಂದು ಸ್ವಲ್ಪ ಕಡಿಮೆ ಆಗಿದ ತಕ್ಷಣ ಹೋಗೋಣ ಅಂತ. ಮಳೆನೇ ನೆನ್ಕೊಂಡು ಬಂದು ಮನೇಲಿ
రేపా ఈ పొద్దు వచ్చింది వాన వచ్చింది ఈడ. ఆ?
ನೈಟ್ ಆಯ್ತಲ್ಲ, ಹೋಗೋಣ ಇದ್ದೀವಿ.
రేపు వస్తాను.
ಬರ್ತಡೇ ಮೇಡಮ್ ಅವರು ಈ ಥರ ರೆಡಿ ಆಗಿದ್ದಾರೆ. ಮಳೆ ಬರ್ತೈತೆ, ಮಳೆ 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 ಬರ್ತೈತೆ. ಜೋರ್ ಜೋರಾಗಿ ಬಂದಿಲ್ಲ ಅಂದ್ರೆ ಸಾಕಪ್ಪ, ಜೋರಾಗಿ ಬಂದಿಲ್ಲ. ಅಲ್ಲಿ ಹೋದ್ಮೇಲೆ ಬರ್ಲಿ ಪರವಾಗಿಲ್ಲ. ಎಲ್ಲೋ ಹೋಗ್ಬೇಕಾಗಿತ್ತು, ಇವಾಗ ಪ್ಲ್ಯಾನ್ ಚೇಂಜ್ ಆಯಿತು, ಮಳೆ ಜೋರಾಗಿ ಬರ್ತೈತೆ, ಅದಕ್ಕೆ ಮನೆ ಹತ್ರನೇ ಹೋಗೋಣ ಆಲ್ಪೆನ್ಗೆ ಅಂತ ಚೇಂಜ್ ಆಯಿತು. ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಲಾಸ್ಟಿಗೆ ಹೋಗಿದ್ದು ನಾವು ರಾಜಾಜಿನಗರ ಮಯೂರ ರೆಸ್ಟೋರೆಂಟ್ಗೆ. ಸೊ ಅಲ್ಲೋಗಿದ್ದು ಫಸ್ಟ್ ಟೈಮು. ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಬಿಟ್ಟರೆ ಅಂದರೆ ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಆಯಿತಾ.
ಉಲ್ಟಾ.
ಎಲ್ಲ ಆರ್ಡ್ರ್ ಮಾಡಿದ್ದೀವಿ, ಬರಬೇಕಷ್ಟೆ. ಬಂದ್ಮೇಲೆ ತಿನ್ನೋದು. ಎಲ್ಲೋ ಹೋಗ್ಬೇಕು ಅಂತ ಇದ್ದಿದ್ದೀವಿ, ಎಲ್ಲೋ ಬಂದಿದ್ದೀವಿ. ನಾವು ನಾನ್ ವೆಜ್ ಎಲ್ಲ ಆರ್ಡ್ರು ಮಾಡಿಬಿಟ್ಟು ಹ್ಯಾಂಡ್ ವಾಶ್ ಮಾಡಿಕೊಂಡು ಕುತ್ಕೊಂಡು ಚೆನ್ನಾಗಿ ಹರಟೆ ಹೊಡಿತಾಯಿದ್ದು. ಸೊ ಒಂದು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ದು, ಚೆನ್ನಾಗಿತ್ತು. ತುಂಬ ದಿನ ಆಯಿತು ನಾವು ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿ, ಯಾಕಂದರೆ ಕೆಲಸ ಅದು ಇದು ಅಂತ ನಾವು ಮನೆ ಬಿಟ್ಟರೆ ಎಲ್ಲೂ ಹೋಗೋರೇ ಅಲ್ಲ, ಜಾಸ್ತಿ ಎಲ್ಲೂ ಹೋಗಲ್ಲ, ಹೋಗೋದೇ ರೇರು. ಹಿಂಗೆ
ಒಂಚೂರು ಖಾರ, ಒಂಚೂರು ಹುಳಿ ಐತೆ, ಚೆನ್ನಾಗಿ.
ಊಟ ಬರೋವರೆಗೂ ತಿನ್ನಲಿ ಅಂತ ಕೊಟ್ಟಿರೋದು.
ಮೆಣಸಿನ್ಕಾಯಿ ಒಣಗೋಗ್ಬಿಡುತ್ತೆ.
ಯಾಕೆ?
ಖಾರ ಆಯ್ತಾ ಇದು?
ಖಾರ ಇರುತ್ತಲ್ಲ.
ಅವತ್ತು ನೀವು ಒಂದ್ಸತಿ ಮಾಡಿಸಿದ್ರಲ್ಲ ನಮ್ಮ ಮನೇಲಿ, ಅವತ್ತಲ್ಲಿ ದೇವಸ್ಥಾನಕ್ಕೆ ಹೋದಾಗ ಇದು ಇದತ್ರ ಕೆ ಆರ್ ಎಸ್ ಅಲ್ಲಿ ಇಷ್ಟಿಷ್ಟದ ಅನ್ನ ಸಾ ಬೇಳೆ ಸಾರು ಮಾಡ್ಬಿಟ್ಟು ಇಷ್ಟಿಷ್ಟೆಲ್ಲ ಕೊಟ್ಟಿದ್ರಲ್ಲ.
ಅಯ್ಯೋ ಆಗಲ್ಲ. ಹಾಂ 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 ಹೌದು. ಮೊಸರು ಬ ಮೊಸರು ಬೇಕು.
ಹ್ಞೂ.
ನಾವೆಲ್ಲ ಆರ್ಡ್ರು ಮಾಡಿದ್ದು. ಅಷ್ಟರಲ್ಲಿ ಅವರು ಏನೋ ಹಪ್ಳ ಏನೋ ತಂದುಕೊಟ್ರು, ತಿಂತಾ ಕುತ್ಕೊಂಡಿದ್ದು. ಅವ್ರು ಒಂದೊಂದೇ ತಂದುಕೊಟ್ರು. ಸೊ ಚೆನ್ನಾಗಿತ್ತು. ಅವರೇ ನೀಟಾಗಿ ಸರ್ವ್ ಮಾಡ್ತಾರೆ, ನೀಟಾಗಿ. ಏನು ಇದೇನು ರೊಟ್ಟಿ ಹೇಳಿದವರು?
ಆಂಧ್ರ ಸ್ಟೈಲ್.
ರೊಟ್ಟಿನಾ?
ಈರುಳ್ಳಿ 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 ಎತ್ಕೊ.
ಬೇಡ,
ನಿಂಬೆಹಣ್ಣು ಹಾಕೋಗ್ಲಿ.
ಐತೆ ನಿಮ್ಗೆ. ಕಬಾಬ್ ಚೆನ್ನಾಗಿದೆ.
ಬಿಡ.
ಊಟ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಮ್.
ಚೆನ್ನಾಗಿತ್ತಲ್ಲ ಊಟ?
ಸೂಪರ್.
ಸಕ್ಕತ್ತಾಗಿತ್ತು ಊಟ ಮಾತ್ರ.
ಹ್ಮ್, ಚೆನ್ನಾಗಿತ್ತು.
ಎಲ್ಲೋ ಹೋಗ್ಬೇಕು ಅಂತ ಇದ್ದಿದ್ದು, ಈ ಮಳೆ ಜೋರಾಗಿ ಬಂದಿದ್ದಕ್ಕೆ ಎಲ್ಲೋ ಹೋಗ್ತಾ ಇದ್ದೀವಿ ಅಷ್ಟೆ. ಚೆನ್ನಾಗಿತ್ತು ಊಟ. ಮನೆಗೆ ಹೋಗಿ ಸಿಗ್ತೀನಿ.
ಆಯ್ತಮ್ಮ.
ಚೆನ್ನಾಗಿ
ಸೂಪರಾಗಿತ್ತಲ್ಲ.
ಅಲ್ಲಿಂದ ಬಂದು ಕೇಕ್ ತಿಂತಾ ಇದ್ದೀವಿ. ಇದು ನೋಡೋಕ್ಕೆ ಮಾಮೂಲಿ ಕ್ರೀಮ್ ಕೇಕ್ ಥರ ಐತೆ ತಾನೇ, ಫೋಟೋದಲ್ಲೆಲ್ಲ ಕಾಣಿಸ್ತಾ ಇರೋದು.
ಹಾಂ, ಹ್ಞೂ.
ಅದೇ ಡಾರ್ಕ್ ಚಾಕ್ಲೇಟ್ ಕೇಕ್ ಇದು.
ಈ ಎಲ್ಲ ಕೇಕ್ಗಿಂತ ಈ ಕೇಕೆ ಚಂದ.
ಚೆನ್ನಾಗೈತೆ ಟೇಸ್ಟ್.
ಸಮಾಧಾನ ಆಯ್ತಮ್ಮ. ನಾವೇ
ನಾವೇ ಬೋನಿ ಮಾಡಿ
ಎಲ್ಲದಕ್ಕೂ ನಾವೇನೆ.
ಕರೆಕ್ಟಾಗಿ ಏಳು ಗಂಟೆಗೆ ಅಲ್ವಾ? ಏಳು ಕಾಲಿಗೆ ನಾವು ಹೋದ್ವಿ.
ಹ್ಞೂ, ನಾವು ಹಾಲು ಬೇಕು ಹೋಗ್ಬೇಕು. ತಿನ್ಬಿಟ್ಟು ಜಾಸ್ತಿ.
ಓಕೆ, ಬರ್ತಡೇ ಬ್ಲಾಗ್ ಇದಾಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಮಾಡಿ.
ಬಾಯ್.